ಜೈ ಹಿಂದ್, ನಮಸ್ತೆ. ನಾನು ನಿಮ್ಮ ವಿಜಯನಗರ ಆರ್ಮಿ ಅಫಿಷಿಯಲ್ ಅಡ್ಮಿನ್. ಇವತ್ತಿನ ವಿಡಿಯೋದೊಳಗೆ Agniveer Indian army exam admit ಕಾರ್ಡನ್ನು ಮೊಬೈಲ್ ಒಳಗೆ ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗೆ ಎಕ್ಸಾಮ್ಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ನೆಕ್ಸ್ಟು ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಇಲ್ವಾ ಅನ್ನೋದು ಎಲ್ಲರಿಗೂ ಕನ್ಫ್ಯೂಷನ್ ಆಗೈತಿ. ಸೊ ಅದನ್ನು ಕೂಡ ಇಲ್ಲಿ ಕ್ಲಿಯರಿಟಿಯಾಗಿ ಅಡ್ಮಿಟ್ ಕಾರ್ಡ್ ಒಳಗೆ ಕೊಟ್ಟಿರ್ತಾರೆ, ಪ್ರತಿಯೊಂದನ್ನು ನೋಡ್ತಾ ಹೋಗೋಣ. ಹಾಗೆ ಭಾಳಷ್ಟು ಜನ ಏನು ಮಾಡ್ತಿದ್ದೀರಾ ಅಂತ ಅಂದರೆ, ಇವಾಗ ನೀವು ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡೋಕೆ ಹೋದಾಗ ಏನಾಗ್ತಿದೆ ಅಂದರೆ ಅಲ್ಲಿ ಪಾಸ್ವರ್ಡ್ ಅಂತ ಕೇಳ್ತಿದೆ. ಪಾಸ್ವರ್ಡನ್ನು ನೀವು ಏನು ಎಂಟ್ರಿ ಮಾಡ್ತಿದ್ದೀರಾ ಅಂತ ಅಂದರೆ, ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಅಪ್ಲಿಕೇಶನ್ ಹಾಕುವಾಗ ಯೂಸರ್ ನೇಮು ಹಾಗೆ ಪಾಸ್ವರ್ಡ್ ಅಂತ ಇರುತ್ತಲ್ಲ, ಆ ಪಾಸ್ವರ್ಡ್ನ ಅಲ್ಲಿ ಎಂಟ್ರಿ ಮಾಡೋ ಹಾಗಿಲ್ಲ. ಪಾಸ್ವರ್ಡ್ ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರುತ್ತೆ. ಪ್ರತಿಯೊಂದು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿರಿ. ಯಾಕಂತ ಅಂದರೆ ಇವಾಗ ನೀವು ಅರ್ಧಂಬರ್ಧ ನೋಡಿದರೆ ನಿಮಗೆ ಅರ್ಥ ಆಗಲ್ಲ. ಮತ್ತು ನೀವೇನು ಮಾಡ್ತೀರಾ, ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀರಾ, ಇಲ್ಲಾಂದರೆ ಸಪ್ರೇಟಾಗಿ ನನಗೆ ಮೆಸೇಜ್ ಹಾಕ್ತೀರಾ, ಅಣ್ಣ ಈ ಥರ ಆಗಿದೆ, ಅಣ್ಣ ಬರ್ತಾ ಇಲ್ಲ ಅಂತ ಹಾಕ್ತೀರಾ. ಸೊ ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡಿರಿ. ನಮ್ಮ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ಬೋದು, ಬಟ್ ಕನ್ಫರ್ಮ್ ಆಗಿರ್ತಕ್ಕಂಥ ಮಾಹಿತಿನೇ ಬರೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಇವಾಗ ಅಡ್ಮಿಟ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡಬೇಕು, ಹಾಗೆ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಇಲ್ವಾ, ಎಕ್ಸಾಮ್ಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಸೊ ನಿಮಗಿಲ್ಲಿ ಕಾಣಿಸ್ತಿರ್ಬೋದು ಮೊದಲನೇದಾಗಿ ಕ್ಯಾಂಡಿಡೇಟ್ ಲಾಗಿನ್ ಅಂತ ಹೇಳಿ. ಸೊ ಇಲ್ಲಿ ನೀವು ಏನು ಮೊದಲನೇದಾಗಿ ಎಂಟ್ರಿ ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು J I A rule number ಅಂತ ಹೇಳಿ, ಅದನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಖಾಲಿ ಇರುವ ಬಾಕ್ಸಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಹಾಗೆ ಎಂಟ್ರಿ ಯಾವ ಥರ ಮಾಡಬೇಕಪ್ಪ ಅಂತ ಅಂದ್ರೆ ಮೊದಲನೇದಾಗಿ ಹೇಳ್ತೀನಿ ನೋಡ್ರಿ, ಅರ್ಥ ಮಾಡ್ಕೊಳ್ರಿ. ಮೊದಲನೇದಾಗಿ ಇಲ್ಲಿ ನಿಮ್ಮ ರೂಲ್ ನಂಬರ್ನ ನೀವು ಎಂಟ್ರಿ ಮಾಡಬೇಕು. ಯಾವ ರೀತಿ ಮೂ ರೂಲ್ ನಂಬರ್ನ ಎಂಟ್ರಿ ಮಾಡಬೇಕಪ್ಪ ಅಂದ್ರೆ, ಸೊ ನೀವೇನು ಅಪ್ಲಿಕೇಶನ್ ಹಾಕಿರ್ತೀರಲ್ವ, ಆ ಅಪ್ಲಿಕೇಶನ್ ಫಾರ್ಮಲ್ಲಿ ಮೇಲ್ಗಡೆ ಇರುತ್ತೆ ರೂಲ್ ನಂಬರ್ ಅಂತ ಹೇಳಿ. ಸೊ ಅದನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಸೆಕೆಂಡಾಗಿ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಯೂಸರ್ ಪಾಸ್ವರ್ಡ್ ಅಂತ ಹೇಳಿ. ಸೊ ಯೂಸರ್ ಪಾಸ್ವರ್ಡಲ್ಲಿ ನೀವು ಏನು ಎಂಟ್ರಿ ಮಾಡಬೇಕಪ್ಪ ಅಂತ ಅಂದ್ರೆ, ಸೊ ನಿಮ್ಮ ಡೇಟ್ ಆಫ್ ಬರ್ತ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಭಾಳಷ್ಟು ಜನ ಏನು ಮಾಡ್ತಿದ್ದೀರಾ ಅಂತ ಅಂದರೆ, ನೀವು ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡ್ತಿಲ್ಲ. ಸೊ ನೀವೇನು ಅಪ್ಲಿಕೇಶನ್ ಹಾಕಿರ್ತೀರಲ್ವ, ಅಲ್ಲಿ ಪಾಸ್ವರ್ಡ್ ಇರುತ್ತೆ, ಆ ಪಾಸ್ವರ್ಡ್ನ ಇಲ್ಲಿ ಎಂಟ್ರಿ ಮಾಡಕತ್ತೀರಿ. ಸೊ ಆ ಪಾಸ್ವರ್ಡ್ ಇಲ್ಲಿ ಮ್ಯಾಟ್ರ್ ಆಗಲ್ಲ. ಏನಿದ್ರೆ ಇಲ್ಲಿ ನೀವು ನಿಮ್ಮ ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಬೇಕಾಗತ್ತೆ. ಡೇಟ್ ಆಫ್ ಬರ್ತ್ ಯಾವ ರೀತಿ ಎಂಟ್ರಿ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ, ಒಂದು ಸಾರಿ ನೋಡ್ಕೊಳ್ರಿ. ಸ್ಕ್ರೀನ್ ಮೇಲ್ಗಡೆ ಕಾಣ್ತಿರುತ್ತೆ ನಿಮಗೆ, ಒಂದು ಸಾರಿ ಅಲ್ಲಿ ಕರೆಕ್ಟಾಗಿ ನೋಡ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ಪಾಸ್ವರ್ಡು ಬೇರೆ ಚೇಂಜ್ ಆಗುತ್ತೆ ಪಾಸ್ವರ್ಡ್, ಅದನ್ನು ಯಾವ ರೀತಿ ಸೆಟ್ ಮಾಡ್ಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ, ನೋಡ್ಕೊಳ್ರಿ. ಇವಾಗ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ನಾನು ರೂಲ್ ನಂಬರ್ನ ಯಾವ ರೀತಿ ಎಂಟ್ರಿ ಮಾಡಿದ್ದೀನಿ ಅಂತ. ಸೊ ಇದೇ ಥರ ನೀವು ರೂಲ್ ನಂಬರ್ನ, ನಿಮ್ಮ ರೂಲ್ ನಂಬರ್ ಇರುತ್ತಲ್ವ, ಅದೇ ರೂಲ್ ನಂಬರ್ನ ಎಂಟ್ರಿ ಮಾಡಬೇಕು. ಹಾಗೆ ಯೂಸರ್ ಪಾಸ್ವರ್ಡ್ ಅಂತ ಇರುತ್ತಲ್ಲ, ಅಲ್ಲಿ ನೀವು ಏನು ಎಂಟ್ರಿ ಮಾಡಬೇಕಂತ ಅಂದರೆ, ಸೊ ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಿರ್ಬೋದು, ಸೇಮ್ ಅದೇ ಥರ ನಿಮ್ಮ ಡೇಟ್ ಆಫ್ ಬರ್ತ್ನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಅದಾದ ತಕ್ಷಣ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಕ್ಯಾಪ್ಚಾ. ಇಲ್ಲಿ ಮೇಲ್ಗಡೆ ಇರೋ ಕ್ಯಾಪ್ಚಾನ ಇಲ್ಲಿ ನೀವು ಕೆಳಗಡೆ ಖಾಲಿ ಬಾಕ್ಸಲ್ಲಿ ಎಂಟ್ರಿ ಮಾಡಬೇಕು. ಮೇಲ್ಗಡೆ ಯಾವ ರೀತಿ ಇರುತ್ತೋ ಸೊ ಅದೇ ರೀತಿ ಇಲ್ಲಿ ಕೆಳಗಡೆ ಎಂಟ್ರಿ ಮಾಡಿ. ಇಲ್ಲಿ ನಿಮಗೆ ಲಾಸ್ಟಿಗೆ ಕಾಣಿಸ್ತಿರ್ಬೋದು ಲಾಗಿನ್ ಅಂತ ಹೇಳಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಯಾವ ರೀತಿ ಓಪನ್ ಆಗುತ್ತಂತ ಅಂದರೆ, ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಇಲ್ಲಿ ನಿಮ್ಮ ರೋಲ್ ನಂಬರ್ ಶೋ ಆಗಿರುತ್ತೆ. ಆ ಥರ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ರೋಲ್ ನಂಬರ್ ಶೋ ಆಗಿರುತ್ತೆ. ಹಾಗೆ ಓಲ್ಡ್ ಪಾಸ್ವರ್ಡ್ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಶೋ ಆಗಿರ ಅದು ಶೋ ಆಗಿರಲ್ಲ. ಸೊ ಜಸ್ಟ್ ಅಲ್ಲಿ ಪಾಯಿಂಟ್ ಪಾಯಿಂಟ್ ಬಂದಿರುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಿರ್ಬೋದು ನ್ಯೂ ಪಾಸ್ವರ್ಡ್ ಅಂತ ಹೇಳಿ. ಇಲ್ಲಿ ನೀವು ನ್ಯೂ ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕು. ಅಂದರೆ ನ್ಯೂ ಪಾಸ್ವರ್ಡ್ನ ಯಾವ ರೀತಿ ಕ್ರಿಯೇಟ್ ಮಾಡಬೇಕಪ್ಪ ಅಂದ್ರೆ, ಸೊ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾ ಹಾಕಿರ್ತೀನಿ. ಸೊ ಅದೇ ರೀತಿ ನೀವು ನ್ಯೂ ಪಾಸ್ವರ್ಡ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ನ್ಯೂ ಪಾಸ್ವರ್ಡ್ ಹಾಗೆ ನ್ಯೂ ಕನ್ಫರ್ಮ್ ನ್ಯೂ ಪಾಸ್ವರ್ಡ್ ಅಂತ ಇದೆ. ಸೊ ಇಲ್ಲಿ ನ್ಯೂ ಪಾಸ್ವರ್ಡ್ನ ಯಾವ ರೀತಿ ಎಂಟ್ರಿ ಮಾಡಿರ್ತೀರ ಅದೇ ಥರ ಮೇಲ್ಗಡೆ ಹೇಗೆ ಎಂಟ್ರಿ ಮಾಡಿರ್ತಾರೆ ಇಲ್ಲಿ ಕೆಳಗಡೆ ಕನ್ಫರ್ಮ್ ಪಾಸ್ವರ್ಡ್ ಕೂಡ ಅದೇ ರೀತಿ ಎಂಟ್ರಿ ಮಾಡಬೇಕು. ನ್ಯೂ ಪಾಸ್ವರ್ಡ್ನ ಯಾವ ರೀತಿ ಎಂಟ್ರಿ ಮಾಡಬೇಕು ಅನ್ನೋದನ್ನು ಅವಾಗಲೇ ಹೇಳಿದೆ ನಿಮಗೆ, ಸ್ಕ್ರೀನ್ ಮೇಲ್ಗಡೆ ಹಾಕಿರ್ತೀನಿ ನೋಡ್ಕೊಳ್ರಿ. ಸೇಮ್ ಅದೇ ಥರ ನೀವು ನ್ಯೂ ಪಾಸ್ವರ್ಡ್ ಅನ್ನು ಕನ್ಫರ್ಮ್ ಪಾಸ್ವರ್ಡ್ನ ಹಾಕಬೇಕಾಗತ್ತೆ. ಅದಾದ ತಕ್ಷಣ ಇಲ್ಲಿ ನಿಮಗೆ ಕೆಳಗಡೆ ಕಾಣಿಸ್ತಿರ್ಬೋದು ಕ್ಯಾಪ್ಚಾ. ಇಲ್ಲಿರೋ ಕ್ಯಾಪ್ಚಾನ ನೀವು ಇಲ್ಲಿ ಕೆಳಗಡೆ ಎಂಟ್ರಿ ಮಾಡಬೇಕು. ನಾನು ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ನಾನು ಇದೇ ಥರ ಕ್ಯಾಪ್ಚಾನ ಆ್ಯಡ್ ಮಾಡಿದ್ದೀನಿ, ಅಂದರೆ ಎಂಟ್ರಿ ಮಾಡಿದ್ದೀನಿ. ಸೊ ನೋಡಿ ಅಲ್ಲಿ ಇಲ್ಲಿ ನಿಮಗೆ ಹಾಗೆ ಕೆಳಗಡೆ ಕಾಣಿಸ್ತಿರ್ಬೋದು, ಆ ಥರ ಎಲ್ಲ ಕ್ಯಾಪ್ಚಾ ಆ್ಯಡ್ ಮಾಡಿ ಮೇಲೆ ಪಾಸ್ವರ್ಡ್ ಎಲ್ಲ ಸೆಟ್ ಆದಮೇಲೆ ಚೇಂಜ್ ಪಾಸ್ವರ್ಡ್ ಅಂತ ಇರುತ್ತೆ. ಸೊ ಅದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, your password has changed successful, please login again ಅಂತ ಬಂತು. ನೀವು ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ ಮಾಡಿದ ಮೇ ಓಕೆ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಯಾವ ರೀತಿ ಪೇಜ್ ಓಪನ್ ಆಗುತ್ತಂದರೆ, ನೀವು ಓಕೆ ಮಾಡಿದ ಮೇಲೆ ಮತ್ತೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದಾಗ ಆಲ್ರೆಡಿ ಅಲ್ಲಿ ನಿಮ್ಮ ರೋಲ್ ನಂಬರ್ ಶೋ ಆಗಿರುತ್ತೆ. ನೆಕ್ಸ್ಟ್ ಯೂಸರ್ ಪಾಸ್ವರ್ಡ್ ಅಂತ ಬಂದಿರುತ್ತೆ. ಅಲ್ಲಿ ನೀವೇನು ಎಂಟ್ರಿ ಮಾಡಬೇಕಂದ್ರೆ ಆವಾಗಲೇನು ನ್ಯೂ ಪಾಸ್ವರ್ಡ್ ಹಾಗೆ ಕನ್ಫರ್ಮ್ ಪಾಸ್ವರ್ಡ್ ಅಂತ ಆ್ಯಡ್ ಮಾಡಿರ್ತೀರಲ್ವಾ, ಎಂಟ್ರಿ ಮಾಡಿರ್ತೀರಲ್ವಾ, ಸೊ ಆ ಪಾಸ್ವರ್ಡ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಸೇಮ್ ಅಲ್ಲಿ ಯಾವ ಥರ ಹಾಕಿರ್ತೀರಾ ಸೊ ಇಲ್ಲಿ ಕೂಡ ಅದೇ ರೀತಿ ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕಾಗತ್ತೆ. ಅದಾದ ತಕ್ಷಣ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು ಕ್ಯಾಪ್ಚಾ. ಇಲ್ಲಿ ಮೇಲ್ಗಡೆ ಇರೋ ಕ್ಯಾಪ್ಚಾನ ಇಲ್ಲಿ ಕೆಳಗಡೆ ಆವಾಗಲೇ ಹೇಳಿದೆ ನಿಮಗೆ, ಸೇಮ್ ಅದೇ ಥರ ಎಂಟ್ರಿ ಮಾಡಿ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಓಪನ್ ಆಗುತ್ತೆ, ನಿಮ್ಮದು ಅಡ್ಮಿಟ್ ಕಾರ್ಡು ಓಪನ್ ಆಗುತ್ತೆ. ಅಡ್ಮಿಟ್ ಕಾರ್ಡ್ ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ ಇವಾಗ. ನೆಕ್ಸ್ಟ್ ನೋಡಿ, ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಾಗ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಪರ್ಸ್ನಲ್ ಡೀಟೇಲ್ಸ್. ನೆಕ್ಸ್ಟ್ ಇಲ್ಲಿ ಸೈಡ್ಗೆ ಕಾಣಿಸ್ತಿರ್ಬೋದು ನಿಮಗೆ ಅಡ್ಮಿಟ್ ಕಾರ್ಡ್ ಅಂತ ಹೇಳಿ. ಸೊ ಅಡ್ಮಿಟ್ ಕಾರ್ಡ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಅಗ್ನಿವೀರ ಜನರಲ್ ಡ್ಯೂಟಿ. ಹಾಗೆ ಇಲ್ಲಿ ಇಲ್ಲೇ ಕೂಡ ನಿಮಗೆ ಅರ್ಥ ಆಗುತ್ತಾ ನಿಮ್ಮದು ಎಲ್ಲಿ ಯಾವ ಎಕ್ಸಾಮ್ ಸೆಂಟರ್ ಬಿದ್ದಿದೆ, ಹಾಗೆ ನೆಕ್ಸ್ಟ್ ಯಾವ ಸಿಟಿಗೆ ನಿಮ್ಮದು ಎಕ್ಸಾಮ್ ಬಿದ್ದಿದೆ ಅನ್ನೋದನ್ನು ಕೂಡ ಇಲ್ಲಿ ಅವರು ಮೆನ್ಷನ್ ಮಾಡಿರ್ತಾರೆ. ಸೊ ಎಕ್ಸಾಮ್ ಡೇಟ್ ಕೂಡ ಇಲ್ಲಿ ನಿಮಗೆ ಕಾಣಿಸ್ತಿರುತ್ತಾ. ಇವ್ರದ್ದು ನೋಡ್ತಿರ್ಬೋದು ನೀವು, ಮೂವತ್ತನೇ ತಾರೀಕು ಆರನೇ ತಿಂಗಳ, ಅಂದರೆ ಈ ತಿಂಗಳ ಎಂಡು ಇವ್ರದ್ದು ಎಕ್ಸಾಮ್ ಇದೆ. ಸೊ ನೀವು ಅಡ್ಮಿಟ್ ಕಾರ್ಡ್ ಫುಲ್ಲಾಗಿ ಡೌನ್ಲೋಡ್ ಮಾಡಬೇಕಂದ್ರೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಅಡ್ಮಿಟ್ ಕಾರ್ಡ್ ಅಂತ ಹೇಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಮುಗೀತು, ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಸೊ ಯಾವ ರೀತಿ ಡೌನ್ಲೋಡ್ ಮಾಡ್ಬೇಕು ಅನ್ನೋದನ್ನು ನೋಡಿರಿ ಇವಾಗ.
ಸೊ ಅಲ್ಲಿ ಡೌನ್ಲೋಡ್ ಅಂತ ಕೊಟ್ಟ ತಕ್ಷಣ ಈ ರೀತಿ ನಿಮ್ಮ ಅಡ್ಮಿಟ್ ಕಾರ್ಡ್ ಓಪನ್ ಆಗುತ್ತೆ. ಸೊ ಅಡ್ಮಿಟ್ ಕಾರ್ಡ್ ಓಪನ್ ಆದ ತಕ್ಷಣ ನೀವು ಇಲ್ಲಿ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಬೇಕು. ಸ್ಕ್ರೋಲ್ ಡೌನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ನಿಮ್ಮ ಎಕ್ಸಾಮ್ ಸಿಟಿ ಹಾಗೂ ಯಾವ ಅಡ್ರೆಸ್ಸಲ್ಲಿದೆ ಅದು ಕೂಡ ಇಲ್ಲಿ ನಿಮಗೆ ಶೋ ಆಗುತ್ತೆ. ಹಾಗೆ ನಿಮ್ಮ exam timing, exam shift, reporting timing, entry closing timing ಕೂಡ ಇಲ್ಲಿ ಎಂಟ್ರಿ ಮಾಡಿರ್ತಾರೆ. ಸೊ ಇದನ್ನೆಲ್ಲ ನೀವು ನೋಡ್ಕೋಬೇಕು ಒಂದು ಸಾರಿ. ನೋಡ್ಕೊಂಡ್ಮೇಲೆ ನೆಕ್ಸ್ಟ್ ನೀವು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದರೆ ಹಾಗೆ ನೀವು ಎಕ್ಸಾಮ್ಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಮೊದಲನೇದಾಗಿ ನಿಮ್ಮ ಅಡ್ಮಿಟ್ ಕಾರ್ಡನ್ನು ನೀವು ಪ್ರಿಂಟ್ ಮಾಡ್ಕೋಬೇಕು. ಅಂದರೆ ಅಡ್ಮಿಟ್ ಕಾರ್ಡ್ ಯಾವ ರೀತಿ ಇರಬೇಕಪ್ಪ ಅಂದ್ರೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಆದರೂ ಕೂಡ ಪ್ರಿಂಟ್ ಆಗಿರಬೇಕು ಒಂದು, ಅಥವಾ ನೆಕ್ಸ್ಟ್ ಕಲರ್ ಪ್ರಿಂಟ್ ಅಂತ ಬರುತ್ತೆ, ಕಲರ್ ಪ್ರಿಂಟ್ ಆದರೂ ನೀವು ಅಡ್ಮಿಟ್ ಕಾರ್ಡನ್ನ ತೊಗೊಂಡು ಹೋಗಬೇಕು. ಹಾಗೆ ಒಂದು ಒರಿಜಿನಲ್ I D proof ಒಯ್ಬೇಕಾಗತ್ತೆ. ನೀವು ಟೆಂತ್ ಮಾರ್ಕ್ಸ್ ಕಾರ್ಡ್ ಆದರೂ ಒಯ್ಬೋದು, ಅಥವಾ ನಿಮ್ಮ ಆಧಾರ್ ಕಾರ್ಡು ಅಥವಾ ವೋಟಿಂಗ್ ಕಾರ್ಡು ಅಥವಾ ನಿಮ್ಮ ಪಾನ್ ಕಾರ್ಡ್, ಇವುದ್ರಲ್ಲಿ ಯಾವುದಾದ್ರೂ ಒಂದು ಒಯ್ದರೆ ಸಾಕು, ಆರಾಮಾಗಿ ನೀವು ಎಕ್ಸಾಮ್ನ ಅಟೆಂಡ್ ಆಗ್ಬೋದು. ಒಂದು ವೇಳೆ ನಿಮ್ಮ ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಮಿಸ್ಟೇಕ್ಗಳಾಗಿದ್ದರೆ, ಅಂದರೆ ಏನಪ್ಪ ಇವಾಗ ಆಧಾರ್ ಕಾರ್ಡಲ್ಲಿದ್ದಂಗೆ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿರಲ್ಲ, ನೀವು S L C marks card ಮೇಲೆ ಅಪ್ಲಿಕೇಶನ್ ಹಾಕಿರ್ತೀರ. ಸೊ ಹಾಗಾದರೆ ನೀವು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡನ್ನೇ ತೊಗೊಂಡೋಗಿ. ಇಲ್ಲ ನಂದು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲೂ ಎಲ್ಲ details, father name, mother name, date of birth, ನಮ್ಮ ಹಾಗೆ ನಿಮ್ಮ ನೇಮು ಪ್ರತಿಯೊಂದು ಕರೆಕ್ಟ್ ಐತಪ್ಪ ಅಂತ ಅಂದ್ರೆ ನೀವು ನಿಮ್ಮ ಆಧಾರ್ ಕಾರ್ಡನ್ನೇ ತೊಗೊಂಡು ಹೋಗ್ಬೋದು. ಆಧಾರ್ ಕಾರ್ಡ್ ತೊಗೊಂಡೋಗಿ ಎಕ್ಸಾಮ್ ಬರಿಬೋದು. ಹಾಗೆ ನೀವು ಒಂದು ಪೆನ್ನು ಕೂಡ ತೊಗೊಂಡು ಹೋಗಬೇಕಾಗತ್ತೆ. ಒಂದು ಪೆನ್ನು ತೊಗೊಂಡು ಹೋಗ್ರಿ. ನೆಕ್ಸ್ಟ್ ರೀಸೆಂಟಾಗಿ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡು ಹೋಗಬೇಕಾಗತ್ತೆ. ಅದನ್ನು ಕೂಡ ಅವರು ಇಲ್ಲಿ ಮೆನ್ಷನ್ ಮಾಡ್ಯಾರ. ರೀಸೆಂಟಾಗಿರೋವು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋನ ತೆಗೆಸ್ಕೊಂಡು ಹೋಗಿ. ಹಾಗೆ ನೆಕ್ಸ್ಟ್ ನೋಡ್ತಾ ಹೋಗೋಣ ಏನು ಗುಡ್ ನ್ಯೂಸ್ ಅಂತ ಅಂದ್ರೆ, ಸೊ ಇದರಲ್ಲಿ ನೀವೇನಾದರೂ ಇವಾಗ ಎಕ್ಸಾಮ್ ಲ್ಯಾಂಗ್ವೇಜನ್ನು ಇಂಗ್ಲೀಷ್ ತೊಗೊಂಡಿರ್ತೀರ ಅಂತ ತಿಳ್ಕೊಳ್ರಿ, ನಿಮಗೆ ಕನ್ನಡ ಅರ್ಥ ಆಗುತ್ತೆ. ನೀವು ಅಪ್ಲಿಕೇಶನ್ ಹಾಕುವಾಗ ಏನೋ ಮಿಸ್ಟೇಕ್ ಆಗಿ ಇಂಗ್ಲೀಷ್ ಹಾಕಿಬಿಟ್ಟಿರ್ತೀರ. ಸೊ ನಿಮಗೆ ಹಾಗೇನಾದರೂ ಇದ್ದರೆ, ಒಂದು ವೇಳೆ ನಿಮಗೆ ಕನ್ನಡ ಬೇಕಿತ್ತು, ನಮಗೆ ಕನ್ನಡನೇ ಬೆಸ್ಟು ಅಂತ ಅನಿಸಿದರೆ ನೀವು ಅಲ್ಲಿ ಹೋಗಿ ನೀವೇನು ಅಪ್ಲಿ ಇದನ್ನು ಎಕ್ಸಾಮ್ ಬರಿತಿರ್ತೀರಲ್ವ, ಸೊ ಎಕ್ಸಾಮ್ ಬರೆಯುವಾಗ ನೀವು ಅಲ್ಲಿ ಟ್ರಾನ್ಸ್ಲೇಷನ್ ಮಾಡ್ಕೋಬೋದು. ಅಲ್ಲಿ ನಿಮ್ಮ ಕಂಪ್ಯೂಟರ್ ಒಳಗೆ ಇರುತ್ತಂತ, ಸಪ್ರೇಟಾಗಿ ಅದು ಆಪ್ಷನ್ ಇರುತ್ತಂತೆ. ಸೊ ಅಲ್ಲಿ ಅವ್ರು ನಿಮಗೆ ಹೇಳ್ತಾರೆ ಯಾವ ರೀತಿ ಅದನ್ನು ಟ್ರಾನ್ಸ್ಲೇಷನ್ ಮಾಡ್ಕೋಬೇಕು. ಒಂದು ವೇಳೆ ನಿಮಗೆ ಕನ್ನಡ ಹಾಕಿದರೆ ನಮಗೆ ಇಂಗ್ಲೀಷಲ್ಲಿ ಬೇಕಪ್ಪ, ಇಂಗ್ಲೀಷಲ್ಲಿ ನಾನು ಬರಿಬೇಕಪ್ಪ ಅಂತಂದ್ರೆ ಎಕ್ಸಾಮ್ನ ಅಲ್ಲಿ ನೀವು ಇಂಗ್ಲೀಷ್ನಲ್ಲಿ ಕೂಡ ಟ್ರಾನ್ಸ್ಲೇಷನ್ನ ಮಾಡ್ಕೋಬೋದು. ಈ ಸರ್ತಿ ಒಟ್ಟು ಹದಿಮೂರು ಭಾಷೆಗಳಲ್ಲಿ ಎಕ್ಸಾಮ್ ನಡೀತೈತಿ, ಅದರಲ್ಲಿ ನಮ್ಮ ಕನ್ನಡ ಕೂಡ ಒಂದು. ಸೊ ಇದು ಕೂಡ ಒಂದು ಒಳ್ಳೆಯ ಮಾಹಿತಿ. ಹಾಗೆ ನೆಕ್ಸ್ಟ್ ನೋಡೋಣ. ಸೊ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ನಿಮಗೆ ಎಕ್ಸಾಮು ಒಂದು ತಾಸು ಇರುತ್ತೆ, ಅಂದರೆ ಅರವತ್ತು ನಿಮಿಷ ಟೈಮಿಂಗ್ ಇರುತ್ತೆ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ. ಐವತ್ತು ಕ್ವಶನ್ಗಳು ಇರ್ತಾವೆ, ನಾಲ್ಕು ಮಲ್ಟಿಪಲ್ ಚಾಯ್ಸ್ ಇರುತ್ತೆ ನಿಮಗೆ.
ಹಾಗೆ ನೆಕ್ಸ್ಟ್ ಭಾಳಷ್ಟು ಜನ ಏನು ಕಾಯ್ತಿದ್ದೀರಾ ಅಂತ ಅಂದ್ರೆ ಇವಾಗ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಇಲ್ವಾ? ಅಫಿಷಿಯಲ್ ವೆಬ್ಸೈಟಲ್ಲೂ ಕೂಡ ನೆಗೆಟಿವ್ ಮಾರ್ಕ್ಸ್ ಬಗ್ಗೆ ಮೆನ್ಷನ್ ಮಾಡಿಲ್ಲ ಅವರು. ಹೋದ ವರ್ಷ ಎಲ್ಲ ಅಫಿಷಿಯಲ್ ವೆಬ್ಸೈಟಲ್ಲೇ ನೆಗೆಟಿವ್ ಮಾರ್ಕ್ಸ್ ಬಗ್ಗೆ ಹೇಳ್ತಿದ್ರು. ಈ ವರ್ಷ ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ಹೇಳಿಲ್ಲ. ಹಾಗಾಗಿ ಎಲ್ಲರೂ ಎಲ್ಲರೂ ಭಾಳಷ್ಟು ಜನ ಏನು ಮಾಡಿದ್ರಿ, ಕನ್ಫ್ಯೂಸನ್ ಆಗಿದ್ರಿ. ಅದೇ ಒಂದು ತೊಂದರೆ ಆಗಿಬಿಟ್ಟಿತ್ತು ನಿಮಗೆ. ಸೊ ಅದು ಮಾತ್ರ ಕನ್ಫರ್ಮ್ ಆಗಿ ಮ ಆಗಿತ್ತು. ಸೊ ಸಾರಿ, ಅದು ಮಾತ್ರ ಕನ್ಫರ್ಮ್ ಆಯಿತು. ಯಾವ ರೀತಿ ಅಂತಂದರೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ನೋ ನೆಗೆಟಿವ್ ಮಾರ್ಕಿಂಗ್ ಅಂತ ಹೇಳಿ. ಸೊ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ, ಯಾರು ಕೂಡ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಇದು ಕೂಡ ಒಂದು ಒಳ್ಳೆಯ ಸುದ್ದಿನೇ ಅಂತ ಹೇಳ್ಬೋದು. ಯಾಕಂತ ಅಂದರೆ ಇವಾಗ ನಿಮಗೆ ಆಲ್ಮೋಸ್ಟು ನಿಮ್ಗೆ ಎಷ್ಟು ಗೊತ್ತಾಗುತ್ತೋ ಅಷ್ಟು ನೀವು ನೋಡ್ಕೋಬೋದು. ಇವಾಗ ಅಂದಾಜು ನನ್ನ ಪ್ರಕಾರ ನೀವು ಒಂದು ನಲ್ವತ್ತು ಟಚ್ ಮಾಡಿದರೆ, ಅಂದರೆ ನೀವು ಐವತ್ತು ಕ್ವಶನಲ್ಲಿ ನಲ್ವತ್ತು ಟಚ್ ಮಾಡಿದರೆ ಇನ್ನು ಹತ್ತು ನಿಮಗೆ ಗೊತ್ತಿಲ್ಲ ಅಂತ ಅಂದರೆ ದೇವ್ರು ನೆನೆಸ್ಕೊಂಡು ಹಾಕಿ ಬಂದರೆ ಅದರಲ್ಲಿ ಒಂದು ಎರಡು ಅಥವಾ ಐದು ಕರೆಕ್ಟ್ ಆದರೂ ನಿಮಗೆ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ. ಸೊ ಅದು ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಭಾಳಷ್ಟು ಜನ ಕೇಳಕತ್ತೀರಿ, Agniveer trademan clerk women military police ಇವರೆಲ್ಲ ಅಡ್ಮಿಟ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಂತಂದೇಳಿ ಕೇಳ್ತಾ ಇದ್ದೀರಿ. ಸೊ ಅವರು ಕೂಡ ಡೇಟ್, ಅವ್ರದ್ದು ಕೂಡ ಡೇಟ್ ಮೆನ್ಷನ್ ಮಾಡಿದ್ದಾರೆ. ಅವ್ರದ್ದು ಯಾವಾಗಿಂದ ಅಡ್ಮಿಟ್ ಕಾರ್ಡ್ ಬರುತ್ತಾ ಅಂತ ಅಂದರೆ ಹದಿನೆಂಟನೇ ತಾರೀಕು ಮೇಲ್ಪಟ್ಟು ಅವ್ರು ಕೂಡ ಅಡ್ಮಿಟ್ ಕಾರ್ಡ್ ಬಿಡ್ತಾರೆ ಅಂತಂದೇಳಿ ಅಫಿಷಿಯಲ್ ವೆಬ್ಸೈಟಿಂದನೇ ಅವರು ಹೇಳಿದ್ದಾರೆ. ಸೊ ಇವಾಗ ಜಸ್ಟ್ ಜಿ ಡಿ ಅಷ್ಟೇ ಬಿಟ್ಟಿರೋದು, ಜಿ ಡಿ ಅವ್ರು ಮಾತ್ರ ನೋಡ್ಕೋಬೇಕು. ಅಗ್ನಿವೀರ ಜಿ ಡಿ ಯಾರು ಅಪ್ಲಿಕೇಶನ್ ಹಾಕಿದಿರಲ್ವಾ, ಸೊ ಅವ್ರು ಮಾತ್ರ ನೋಡ್ಕೋಬೇಕು. ಕ್ಲರ್ಕು, ಟೆಕ್ನಿಕಲ್ಲು, ನರ್ಸಿಂಗ್ ಅಸಿಸ್ಟೆಂಟು, ಹಾಗೆ ವುಮನ್ ಮಿಲಿಟ್ರಿ ಪೊಲೀಸು ಇವರೆಲ್ಲ ಹದಿನೆಂಟನೇ ತಾರೀಕು ಮೇಲ್ಪಟ್ಟು ಅಡ್ಮಿಟ್ ಕಾರ್ಡನ್ನು ತಗೋಬೇಕಾಗತ್ತೆ. ಅಂದರೆ ಹದಿನೆಂಟನೇ ತಾರೀಕು ಮೇಲ್ಪಟ್ಟು ನೀವು ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡಬೇಕಾಗತ್ತೆ. ಸೊ ಅಲ್ಲಿವರೆಗೂ ಸುಮ್ಮನೆ ಅಲ್ಲಿ ಇಲ್ಲಿ ಏನೇನೋ ಕೇಳೋದು ನೋಡೋದು ಮಾಡೋಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ಇವಾಗ ಯೂಟ್ಯೂಬರ್ಸ್ ಏನು ಮಾಡ್ತಾರೆ, ಸುಮ್ಮನೆ ನಿಮಗೆ ವಿಡಿಯೋ ಮಾಡೋದು, ಕಳ್ಸೋದು, ಫಾಲೋವರ್ಸು, ಲೈಕು ಹಿಂಗೆ ಈ ಥರ ಎಲ್ಲ ಮಾಡ್ತಿರ್ತಾರೆ. ಅದನ್ನ ಯಾವುದೂ ತಲೆಯಾಗ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಇಷ್ಟಂತೂ ನನಗೆ ಸಿಕ್ಕ ಮಾಹಿತಿ ಪ್ರತಿಯೊಂದು ನಿಮಗೆ ಅರ್ಥ ಆಗೈತೆ ಅಂತ ಅನ್ಕೊತೀನಿ. ಸೊ ಒಂದು ವೇಳೆ ನಿಮ್ಗೆ ಏನಾದರೂ ಇದಕ್ಕೂ ಮೀರಿ ನಿಮಗೆ ಅರ್ಥ ಆಗಿಲ್ಲ ಅಂತ ಅಂದರೆ ನನಗೆ ಸಪ್ರೇಟಾಗಿ ಮೆಸೇಜ್ ಮಾಡಿರಿ, ನಾನು ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಮಾಡ್ತೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಈ ವರ್ಷ ಎಲ್ಲರೂ ಭಾರತಾಂಬೆಯ ಸೇವೆ ಮಾಡಿರಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಹಾಗೆ ಹದಿನೆಂಟು ವರ್ಷದಿಂದ ಸತತ ಪ್ರಯತ್ನದಿಂದ ನಮ್ಮ ಆರ್ ಸಿ ಬಿ ಈ ವರ್ಷ ಕಪ್ ಹೊಡೀತು, ಅಂದರೆ ಕಪ್ ಗೆತ್ತು. ಅದೇ ರೀತಿ ನೀವು ಕೂಡ ಸತತ ಪ್ರಯತ್ನದಿಂದ ಈ ವರ್ಷ ಎಲ್ಲರೂ ಅಗ್ನಿವೀರರಾಗಿ ಭಾರತಾಂಬೆಯ ಸೇವೆ ಸಲ್ಲಿಸ್ರಿ. ಆಲ್ the best, ಒಳ್ಳೆಯದಾಗಲಿ. Best of luck your examination.